ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದಲ್ಲಿಯೇ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಹೊಂದಿರುವ ಟಾಪ್ 10 YouTube ಚಾನಲ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಈ ಆಕರ್ಷಕ ಯೂಟ್ಯೂಬ್ ಚಾನಲ್ subscribe ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ ಮತ್ತು ನಿಮ್ಮ ನೆಚ್ಚಿನ ಯೂಟ್ಯೂಬರ್ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ 10ನೇ ಸ್ಥಾನದಲ್ಲಿ WWE 104 million subscribers ಅನ್ನು ಹೊಂದಿರುವ ಯೂಟ್ಯೂಬ್ ಚಾನಲ್. ಇದು ಯುನೈಟೆಡ್ ಸ್ಟೇಟ್ಸ್ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 9ನೇ ಸ್ಥಾನದಲ್ಲಿ ಜಿ ಮ್ಯೂಸಿಕ್ ಕಂಪನಿ 110 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದೆ ಮತ್ತು ಇದು ನಮ್ಮ ಭಾರತ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 8ನೇ ಸ್ಥಾನದಲ್ಲಿ PewDiePie YouTube channel 111 million subscribers ಅನ್ನು ಹೊಂದಿದೆ. ಇದು ಸ್ವೀಡನ್ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 7ನೇ ಸ್ಥಾನದಲ್ಲಿ ಲೈಕ್ ಲಸ್ತ್ಯಾ 119 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದೆ. ಇದು ರಷ್ಯಾ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 6ನೇ ಸ್ಥಾನದಲ್ಲಿ ವ್ಲಾಡ್ ಆ್ಯಂಡ್ ನಿಕ್ಕಿ 123 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದೆ. ಇದು ರಷ್ಯಾ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 5ನೇ ಸ್ಥಾನದಲ್ಲಿ ಕಿಡ್ಸ್ ಡೀನಾ ಶೋ 125 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದೆ. ಇದು ಉಕ್ರೇನ್ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 4ನೇ ಸ್ಥಾನದಲ್ಲಿ ಸೋನಿ ಎಂಟರ್ಟೈನ್ಮೆಂಟ್ ಟೆಲಿವಿಷನ್ 177 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಮತ್ತು ಭಾರತ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 3ನೇ ಸ್ಥಾನದಲ್ಲಿ ಕೋಕೋ ಮಿಲನ್ 181 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದೆ. ಇದು United States YouTube channel. Top 2ನೇ ಸ್ಥಾನದಲ್ಲಿ ಟಿ ಸೀರೀಸ್ 272 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದ್ದು ನಮ್ಮ ಭಾರತ ದೇಶದ ಯೂಟ್ಯೂಬ್ ಚಾನಲ್. ಟಾಪ್ 1ನೇ ಸ್ಥಾನದಲ್ಲಿ ಮಿಸ್ಟರ್ ಬೀಸ್ಟ್ 312 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದೆ. ಇದು ಯುನೈಟೆಡ್ ಸ್ಟೇಟ್ಸ್ ಯೂಟ್ಯೂಬ್ ಚಾನಲ್. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದಲ್ಲಿ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿರುವ ಟಾಪ್ 10 ಯೂಟ್ಯೂಬರ್ಸ್ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ subscribe ಮತ್ತು ಈ ವಿಡಿಯೋಗೆ ತಪ್ಪದ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.